ಕಾಲಘಟ್ಟದಲ್ಲೂ ಡಿಸ್ಟ್ರಾಕ್ಷನ್ಸ್ ಅಂತ ಇದ್ದೇ ಇರುತ್ತೆ. ಈಗ ನಮಗೆ ಆ ಕನಸು ಅಥವಾ ಗುರಿ ಇಲ್ಲ ಅಂತ ಅಂದಾಗ ನಮ್ಗೆ ಈ ಥರ ಡಿಸ್ಟ್ರಾಕ್ಷನ್ಸು ಸ್ವಲ್ಪ ನಡೀತಾ ಇರ್ತದೆ. ನಾನು ಯಾವುದ್ರ ಮೇಲೆ ನನ್ನ ಶ್ರಮ ಹಾಕಿದರೆ ನಾನು ಮುಂದೆ ಹೋಗಬಲ್ಲೆ ಅಂತ ಅನ್ನೋದು ಗೊತ್ತಾಗುತ್ತೆ. ಹಾರ್ಡ್ವೇರ್ ಶಾಪಲ್ಲಿ ಇವನನ್ನು ಕಳಿಸ್ಬೋಣ, ಒಂದು ಹಾರ್ಡ್ವೇರ್. ನಾವು ಓದ್ಬೇಕಾದ್ರೆ ನಮಗೆ ಫೋನ್ ಇರಲಿಲ್ಲ, ಸೋಷಿಯಲ್ ಮೀಡಿಯಾ ಇರಲಿಲ್ಲ. ಆವತ್ತು ಬೆಂಗಳೂರಿಗೆ ಬಂದಾಗ ನಿಮಗೆ ಹೊಸ ದೊಡ್ಡ ರೋಡ್ಗಳು, ಅವಾಗೆಲ್ಲ ನಾವು ಸೈಕಲ್ ಹೊಡಿತಾ ಇದ್ವಿ ಊರುಗಳಲ್ಲಿ.
ಹಾ.
ಊರುಗಳಲ್ಲಿ ಸೈಕಲ್ ಹೊಡ್ಕೊಂಡ್ರೆ ಪಂಚರ್ ಆಗ್ತಾಯಿತ್ತು. ಕೆಲವೊಂದು ಸರಿ ಸರಿಯಾದ್ದು ಒಳ್ಳೇದಾಗಿರಲೇಬೇಕು ಅಂತ ಏನಿಲ್ಲ, ನಿಮ್ಮ ಇಂಟೆನ್ಷನ್ ಕರೆಕ್ಟ್ ಆಗಿರ್ಬೇಕು. ನಿಮ್ಮ ನಿರ್ಧಾರ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಆಮೇಲೆ ಅದನ್ನು ಕರೆಕ್ಟ್ ಮಾಡ್ಕೋಬೋದು. ಈಗ ನಾವು ಜಾಸ್ತಿ ಮಾತಾಡ್ತಾ ಇದ್ವಿ, ಆಗ ಜಾಸ್ತಿ ಮಾತಾಡ್ತಾ ಇರಲಿಲ್ಲ. ಆದರೆ ನಾವು ನಾವು ಸುಮಾರು ನೂರಾರು ಜನ ಸೇರಿಕೊಂಡು ಆ ಒಂದು ಸಮಾಜಮುಖಿಯಾದ ಕೆಲಸಗಳನ್ನ ಮಾಡ್ತೀವಿ. ಹೆಂಗೆ ಮಾಡ್ತೀವಿ ಅಂದರೆ, ನಮಗಿರೋ ಒಂದೇ ಒಂದು ಅವಕಾಶ, ನಮಗೆ ನಮ್ಮ ಪೂರ್ವಿಕರು, ನಮ್ಮ ತಂದೆ ತಾಯಿಗಳು ಅಥವಾ ಅವ್ರ ತಂದೆ ತಾಯಿಗಳು, ಅವರು ಇಷ್ಟು ವರ್ಷ ಅವರೆಲ್ಲ ಕಷ್ಟಪಟ್ಟು ನಮ್ಮನ್ನು ಈ ದಾರಿಗೆ ತಗೊಂಬಂದು ನಿಲ್ಲಿಸಿದ್ದಾರೆ. ನೀವು ಇಲ್ಲಿಂದ ಇನ್ನೂ ಮುಂದಕ್ಕೆ ಹೋಗಿ.
ಹಾ.
ನಮ್ಮ ಬಿಗ್ಗೆಸ್ಟ್ ಸ್ಟ್ರೆಂತ್ ಯಾವುದಪ್ಪ ಅಂತ ಹೇಳಿದ್ರೆ ವಾಟ್ಸಪ್. ನಿಮಗೆ ಇಪ್ಪತ್ತು ವರ್ಷದ ಹಿಂದೆ ವಾಟ್ಸಪ್ಪೇ ಇರಲಿಲ್ಲ ನಿಮಗೆ.
ಹ್ಮ್.
ಈಗ ವಾಟ್ಸಪ್ ಇದೆ. ವಾಟ್ಸಪ್ ಇರೋದ್ರಿಂದ ನಿಮಗೆ ಅದನ್ನು ಯಾವ ಥರ ಉಪಯೋಗಿಸ್ಕೋಬೋದು ಅಂತ ಅಂದ್ಬಿಟ್ಟು ನೀವು ಯೋಚನೆ ಮಾಡಿದರೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸ್ಪರ್ಶ ಗೋಪಿನಾಥ್. ಇವತ್ತು ನಾವು ಸ್ಪರ್ಶ Kids Kalarava ಚಾನಲ್ ಮುಖಾಂತರ ಒಂಬತ್ತನೇ ಎಪಿಸೋಡನ್ನು ಮಾಡ್ತಾಯಿದ್ದೀವಿ. ಈ ಎಪಿಸೋಡ್ಗಳು ಮಾಡ್ತಾರೋ ಉದ್ದೇಶ ಸಮಾಜದ ಬದಲಾವಣೆ. ಈ ಎಪಿಸೋಡ್ಗಳು ಮಾಡ್ತಾರೋ ಉದ್ದೇಶ ಸಮಾಜದಲ್ಲಿರುವಂಥ ಪ್ರತಿ ಮಗು ಕೂಡ ತನ್ನ ಹಕ್ಕುಗಳನ್ನು ಎಂಜಾಯ್ ಮಾಡಬೇಕು. ಪ್ರತಿ ಮಗು ಕೂಡ ಏನು ತಂದೆ ತಾಯಿಗಳ ಪ್ರೀತಿ ಮತ್ತು ಹಾಗೆ ಶಿಕ್ಷಣ ಮತ್ತು ಸಮಾಜದಲ್ಲಿ ಅಭಿವೃದ್ಧಿ ಸಿಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕಿಡ್ಸ್ ಸ್ಪರ್ಶ Kids Kalarava ಚಾನಲನ್ನು ಪ್ರಾರಂಭ ಮಾಡಿ ಇವತ್ತು ಒಂಬತ್ತನೇ ಎಪಿಸೋಡನ್ನು ಅತ್ಯುತ್ತಮವಾಗಿ ನಡೀತಾ ಇದೆ. ಅದಕ್ಕೆ ನನ್ನ ಪರವಾಗಿ ಈ ಸಮಾಜದ ಯಾರ್ಯಾರು ಮಕ್ಕಳು ಮತ್ತು ಮಕ್ಕಳ ಹಕ್ಕುಗಳ ಬಗ್ಗೆ ಕೆಲಸ ಮಾಡ್ತಾಯಿದ್ದೀರಾ, ಪ್ರತಿ ಮಕ್ಕಳ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತಾಯಿದ್ದೀರಾ, ಹಾಗೆ ಮಕ್ಕಳನ್ನು ಸಮಾಜದ ಆಸ್ತಿಯಾಗಿ ತಯಾರಿ ಮಾಡೋಕ್ಕೆ ಯಾರ್ಯಾರು ಕೆಲಸ ಮಾಡ್ತಿರೋ ಮತ್ತು ಪ್ರತಿಯೊಬ್ಬರಿಗೂ ಸಹ ಈ ಒಂದು ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಮ್ಮೊಂದಿಗಿದ್ದಾರೆ ಶ್ರೀಯುತರು ಶಿವಪ್ರಕಾಶ್ ಸರ್ ಅವರು. ಜನರಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ ಕೆನ್ನಾ ಮೆಟಲ್ ಅನ್ನೋ ಒಂದು ಒಂದು ಉತ್ತಮವಾದಂಥ ಕಂಪನಿಯಲ್ಲಿ. ತನ್ನ ತಾನು ಕೇವಲ ತನಗೋಸ್ಕರ ಅಲ್ಲದೆ, ತನ್ನ ಕುಟುಂಬಕ್ಕೋಸ್ಕರ ಅಲ್ಲದೆ, ಹಾಗೆ ಇಡೀ ಒಂದು ತನ್ನ ಕಂಪನಿಗೋಸ್ಕರ ಅಲ್ಲದೆ ಸಮಾಜದಲ್ಲಿ ಬದಲಾವಣೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಅವಿರತ ಅಂತ ಒಂದು ಸಂಸ್ಥೆಯನ್ನು ಕಟ್ಟಿ, ತನ್ನ ಸ್ನೇಹಿತರೊಂದಿಗೆ ಸಂಸ್ಥೆಯನ್ನು ಕಟ್ಟಿ ಈ ಅವಿರತದ ಮುಖಾಂತರ ಲಕ್ಷಾಂತರ ಮಕ್ಕಳಿಗೆ ನೋಟ್ಬುಕ್ಸನ್ನು ವರ್ಷ ವರ್ಷ ಕೊಡೋದು. ಸರ್ಕಾರಿ ಶಾಲೆಯಲ್ಲಿ ಪ್ರತಿ ಮಗು ಕೂಡ ಚೆನ್ನಾಗಿ ಓದಬೇಕು, ಪ್ರತಿ ಮಗು ಕೂಡ ಧೈರ್ಯದಿಂದ ಶಾಲೆಗೆ ಬರಬೇಕು, ಯಾವುದೇ ಕುಂದುಕೊರತೆಯಲ್ಲಿ ಇರಬಾರದು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮೊಂದಿಗಿದ್ದಾರೆ.
ಅವರ ಅನುಭವ, ಅವರ ಬಾಲ್ಯದ ಅನುಭವ, ಅವರ ಔದ್ಯೋಗಿಕ ಶಿಕ್ಷಣದ ಅನುಭವ, ಮತ್ತು ಅವರ ಔದ್ಯೋಗಿಕ ಅನುಭವ, ಹಾಗೆಯೇ ಅವರ ಸಮಾಜದ ಅನುಭವಗಳನ್ನು ಹಂಚ್ಕೊಳ್ಳೋದಕ್ಕೆ ನಮ್ಮೊಂದಿಗಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ಈ Kids Kalarava ಚಾನಲ್ ಪರವಾಗಿ, ನನ್ನ ಪರವಾಗಿ ನನ್ನ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೀನಿ. ಸರ್, ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ನಮಸ್ತೆ.
ನನ್ನ ಹೆಸರು ಪೂಜಾ. ನಾನು ಸ್ಪರ್ಶ ಟ್ರಸ್ಟಿಗೆ ಬಂದು ಐದು ವರ್ಷ ಆಯಿತು. ಈಗ ಪ್ರೆಸೆಂಟ್ ನಾನು ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದೀನಿ. ಸೊ ಇವತ್ತು ನಿಮ್ಮ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನನಗೆ ತುಂಬ ಆಸಕ್ತಿ ಇದೆ ಮತ್ತು ತುಂಬ ಖುಷಿ ಆಗ್ತಿದೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೊದಲಿಗೆ ನನಗೆ ನಿಮ್ಮ ಬಗ್ಗೆ ತಿಳ್ಕೋಬೇಕು ಅಂತ ಆಸೆ ಜಾಸ್ತಿ, ಅದಕ್ಕೆ ನಿಮ್ಮ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸಿ.
ನನ್ನ ಬಗ್ಗೆ, ನನ್ನ ಸಂಪೂರ್ಣವಾದ ಹೆಸರು Shivaprakash ಎಮ್ ಎಸ್ ಅಂತ. ನಾನು ಹುಟ್ಟಿದ್ದು ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ಒಂದು ಹಳ್ಳಿ ಗುಡ್ಡದನೆಲ್ಲಿಕೆರೆ ಅಂತ. ಅಲ್ಲಿ ನಮ್ಮ ತಂದೆ ತಾಯಿ ಇಬ್ಬರೂ ಟೀಚರ್ಸ್ ಆಗಿದ್ದರು. ಅಂದರೆ ಹಾಗಾಗಿ ಶಿಕ್ಷಕರಾಗಿದ್ದರಿಂದ ನಮಗೆ ಒಂದು ಒಳ್ಳೆಯ ಸಂಸ್ಕಾರ ಬರಲಿಕ್ಕೆ ಸಾಧ್ಯ ಆಯಿತು. ಅಲ್ಲಿ ಆ ಊರಿನಲ್ಲಿ ಆವತ್ತಿನ ಸಂದರ್ಭದಲ್ಲಿ ಇದ್ದಿದ್ದು ಗೋ ಸರ್ಕಾರಿ ಶಾಲೆ ಮಾತ್ರ.
ಹಾಂ ಸರ್.
ಹಾಗಾಗಿ ನಾನು ಎಲ್ಲ ಮಕ್ಕಳ ಜೊತೆಗೆ ಸಹಜವಾಗಿ ನನ್ನ ವಿದ್ಯಾಭ್ಯಾಸವನ್ನು ಸ್ಟಾರ್ಟ್ ಮಾಡಿದೆ. ಅಲ್ಲಿ ಅದೇ ಊರಿನಲ್ಲಿ ಸಹ ನಾನು ಮಿಡ್ಲ್ ಸ್ಕೂಲ್ ಮತ್ತು ಹೈಸ್ಕೂಲ್ ಎರಡನ್ನೂ ಸಹ ಅಲ್ಲಿ ನಾನು ಕಂಪ್ಲೀಟ್ ಮಾಡಿ, ಒಂದೇ ಊರಲ್ಲಿ, ಎರಡೂ ಪಕ್ಕ ಪಕ್ಕ ಇತ್ತು ಸ್ಕೂಲು, ಈಗಲೂ ಅಲ್ಲೇ ಇದೆ.
ಒಂದೇ ಊರಲ್ಲೇ ನಿಮ್ಮ?
ಅದನ್ನು ಮುಗಿಸ್ಬಿಟ್ಟು ಆಮೇಲೆ ನಾನು ಬೆಂಗಳೂರಿಗೆ ಬಂದಿದ್ದು. ಬೆಂಗಳೂರಿಗೆ ಬಂದ ಮೇಲೆ ನಾನು ಡಿಪ್ಲೊಮೊ ಮಾಡಿ ಡಿಪ್ಲೊಮೊ ಇನ್ ಆಟೋಮೊಬೈಲ್ ಇಂಜಿನಿಯರಿಂಗ್ ಮಾಡಿದೆ.
ಹ್ಞೂ.
ಅದಾದಮೇಲೆ ನಾನು B E in mechanical engineering ಮಾಡಿದೆ. ಅದಾದಮೇಲೆ M Tech in product design ಅಂತ ಮಾಡಿದೆ. ಇದು ನನ್ನ ಒಟ್ಟು ವಿದ್ಯಾಭ್ಯಾಸದ ವರದಿ ಅಂತ ಅನ್ಬೋದು.
ಹಾಂ. ನೀವು ಹೇಳಿದ್ರಿ ಚಿಕ್ಕ ವಯಸ್ಸಿಂದ ಸರ್ಕಾರಿ ಶಾಲೆಯಲ್ಲಿ ಓದಿದ್ದು ಮತ್ತು ಹಳ್ಳಿ ಜೀವನ ಅಂತೆಲ್ಲ. ಆಮೇಲೆ ನಿಮಗೆ ಬೆಂಗಳೂರಿಗೆ ಬಂದಾಗ ಹಳ್ಳಿ ಜೀವನಕ್ಕೂ ಮತ್ತು ಬೆಂಗಳೂರು ಜೀವನಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಅಲ್ಲಿ ಲೈಫ್ ಸ್ಟೈಲು ಇಲ್ಲಿ ಲೈಫ್ ಸ್ಟೈಲ್ಗೆ ಅಡ್ಜಸ್ಟ್ ಆಗೋದು ತುಂಬ ಕಷ್ಟ. ನೀವು ಹೇಗೆ ಈ ಬೆಂಗಳೂರು ಲೈಫ್ ಸ್ಟೈಲ್ಗೆ ನೀವು ಅಡ್ಜಸ್ಟ್ ಆದ್ರಿ?
ನನ್ನ ಪ್ರಕಾರ ನಾನು ಹಳ್ಳಿನಲ್ಲಿ ಹುಟ್ಟಿ ಬೆಳೆದಿದ್ದು, ಮೊದಲ ಜೀವನದ ಮೊದಲ ಹದಿನಾರು ವರ್ಷ ಅಲ್ಲಿ ಕಳೆದಿದ್ದು ನನ್ನ ದೇವರು ನನಗೆ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಗಿಫ್ಟ್ ಅಂತ ಅಂದ್ಕೊಂಡಿದ್ದೀನಿ ನಾನು.
ಹಾಂ ಸರ್.
ಇಲ್ಲ ಅಂದರೆ ನೀವೀಗ ನಿಮ್ಮ ಕಣ್ಮುಂದೆ ಬಂದರೆ ನಮ್ಮ ಶಾಲೆ ಎದುರುಗಡೆನೆ ಒಂದು ದೊಡ್ಡವಾದ ಗದ್ದೆ, ಸುಮಾರು ಒಂದು ಒಂದು ಆ ಕಡೆಗೆ ಒಂದು ಕಿಲೋಮೀಟ್ರ್, ಈ ಕಡೆ ಒಂದು ಕಿಲೋಮೀಟ್ರ್ ಚಾಚ್ಕೊಂಡಿರ್ತಕ್ಕಂಥ ಒಂದು ಗದ್ದೆ, ಫುಲ್ ಹಸಿರು ಕಂಪ್ಲೀಟ್ ನೀವು ಕಣ್ಣು ಎಷ್ಟು ದೂರ ನೋಡ್ತೀರೋ ಅಷ್ಟು ದೂರದ ಗದ್ದೆ, ಹಸಿರು ಬಯಲು.
ಹಸಿರು ಬಯಲು.
ಅದಾದಮೇಲೆ ಅದರ ಹಿಂದೆ ತೋಟ, ಅಂದರೆ ತೆಂಗಿನ ತೋಟ ಇತ್ತು.
ಹ್ಮ್.
ಅದು ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂತಂದ್ರೆ, ಅದು ಇದ್ದಿದ್ದು ಪೂರ್ವ ದಿಕ್ಕಿಗೆ. ಅಂದರೆ ನೀವು ಬೆಳಗ್ಗೆ ಎದ್ದು ಕೂಡಲೇ ಈ ದೃಶ್ಯ ನೀವು ನೋಡ್ಬೋದಿತ್ತು.
ಹಾ.
ಅದರ ಹಿಂದೆ ಗುಡ್ಡ ಇದೆ, ಈಗಲೂ ಇದೆ, ಆಯಿತಾ? ಆ ಗುಡ್ಡ ಇದೆ, ಆ ಆ ಗುಡ್ಡದ ಸಾಲು.
ಹಾ.
ಅದನ್ನು ಇದನ್ನು ಕಲ್ಪನೆ ಮಾಡಿಕೊಂಡ್ರೆ ಈ ರೀತಿಯಾದಂಥ ಸಿಗೋದು ಭಾಳ ಕಷ್ಟ.
ನಿಜವಾಗ್ಲೂ ಸರ್.
ಬಹುತೇಕ ಜನಗಳಿಗೆ ಈ ಒಂದು ಅವಕಾಶ ಸಿಗಲ್ಲ. ಸೊ ನಮಗೆ ಅಲ್ಲಿ ಸಿಕ್ಕಿದ್ದು. ಅದ್ರ ಜೊತೆಗೆ ಸರ್ಕಾರಿ ಶಾಲೆಯಲ್ಲಿ ಓದೋದ್ರಿಂದ ಎಲ್ಲ ನಮ್ಮ ಶಿಕ್ಷಕರು ಭಾಳ ಅತ್ಯುತ್ತಮವಾದ ಶಿಕ್ಷಕರಿದ್ದರು. ಅವರು ಹೇಳ್ಕೊಟ್ಟಂಥ ಮ್ಯಾಥ್ಸ್, ಸೈನ್ಸು ಸಹ ಇವತ್ತಿಗೂ ಸಹ ನಮಗೆ ಏನಾದ್ರು ಒಂದು ಬೇಸ್ಮೆಂಟ್ ಇದೆ ಅಂತ ಹೇಳಿದ್ರೆ ಅದರಿಂದನೇ ನಾವು ಚೆನ್ನಾಗಿದೆ.
ಹಾ.
ನೀವು ಹೇಳಿದಾಗೆ ನಾವು ಬೆಂಗಳೂರಿಗೆ ಹೊಸದಾಗಿ ಬಂದಾಗ ಭಾಳ ಮುಖ್ಯವಾದಂತಂದರೆ ಒಂದು ಭಯ ಮತ್ತು ಆಕರ್ಷಣೆ ಎರಡೂ ಇದ್ದಿದ್ದು ಇಂಗ್ಲೀಷ್ ಬಗ್ಗೆ.
ಹಾ.
ಯಾಕೆಂದರೆ ನಾವೆಲ್ಲ ಕನ್ನಡ ಮಾಧ್ಯಮದಲ್ಲಿ ಓದಿ ಬಂದವರು, ನಮಗೆ ಇಂಗ್ಲೀಷ್ ಅನ್ನೋದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು.
ಹ್ಮ್.
ಅದು ಕೆಲವು ಆಮೇಲೆ ಅದರಿಂದ ಸ್ವಲ್ಪ ನಮ್ಮ ಇನಿಷಿಯಲ್ ಡೇಸ್ ಬೆಂಗಳೂರಿಗೆ ಬಂದಾಗ ಸ್ವಲ್ಪ ಫೇಲ್ ಆಗಿದ್ದೆಲ್ಲ ಇದೆ.
ಹ್ಮ್.
ಸೊ ಒಂದೆರಡು ವರ್ಷ ಫೇಲ್ ಆಗಿರೋದು ಇದೆ. ಅದಾದಮೇಲೆ ನಾನು ಮತ್ತೆ ಅದನ್ನು ಸರಿ ಮಾಡಿಕೊಂಡು ಮತ್ತೆ ಕೋರ್ಸಸ್ ಮಾಡಿಕೊಂಡು ಮತ್ತೆ ಕಂಟಿನ್ಯೂ ಆಗಿ ಬಂದಿದ್ದು. ಅದು ಸ್ವಲ್ಪ ತೊಂದರೆಗೊಳಗಾಗಿದ್ದು ನಿಜ. ಆದರೆ ಆವತ್ತು ಬೆಂಗಳೂರಿಗೆ ಬಂದಾಗ ನಿಮಗೆ ಹೊಸ ದೊಡ್ಡ ರೋಡ್ಗಳು, ಅವಾಗೆಲ್ಲ ನಾವು ಸೈಕಲ್ ಹೊಡಿತಾ ಇದ್ವಿ ಊರುಗಳಲ್ಲಿ.
ಹಾ.
ಊರುಗಳಲ್ಲಿ ಸೈಕಲ್ ಹೊಡ್ಕೊಂಡ್ರೆ ಪಂಚರ್ ಆಗ್ತಾಯಿತ್ತು. ಆದರೆ ಇಲ್ಲಿ ಟಾರ್ ರೋಡ್ಗಳ ಮೇಲೆ ಸೈಕಲ್ ಹೊಡೋದು ಈ ಥರದ್ದೆಲ್ಲ ಸ್ವಲ್ಪ ಹೊಸದಾಗಿತ್ತು.
ವೆಹಿಕಲ್ಸು.
ಆದರೆ ನನ್ನ ಸಂಬಂಧಿಕರು, ನನ್ನ ನಮ್ಮ ನನ್ನ ಮಾವ ಒಬ್ಬರಿದ್ದಾರೆ, ಆ ಸೋದರ ಮಾವ ಆಗಬೇಕು, ಅವರು ನನಗೆ ಗಾಡ್ ಫಾದರ್ ಆಗಿ ನಿಂತ್ಕೊಂಡು ಅವರು ಬೆಂಗಳೂರಿನಲ್ಲಿ ನನಗೆಲ್ಲ ಸಪೋರ್ಟನ್ನು ಕೊಟ್ಟಿದ್ದರಿಂದ ಬೇರೆಯವರ ಥರ ನನ್ನ ಅಷ್ಟೊಂದು ಕಷ್ಟಗಳಿರಲಿಲ್ಲ. ಆದರೆ ನಾನು ಫ್ರೀ ಹಾಸ್ಟೆಲ್, ಕಮ್ಯುನಿಟಿ ಹಾಸ್ಟೆಲ್ಗಳಲ್ಲಿ ಓದಿ ಬಂದಿದ್ದರಿಂದ ಪರವಾಗಿಲ್ಲ.
ಹಾ.
ಅದನ್ನು ಸ್ವಲ್ಪ ಒಂದು ಮೂರು ನಾಲ್ಕು ವರ್ಷ ಕಷ್ಟ ಆಯಿತು, ಆಮೇಲೆ ಅದನ್ನು ಸರಿ ಮಾಡಿಕೊಂಡೆ.
ಸರ್, ಈಗ ಆಲ್ಮೋಸ್ಟ್ ಎಲ್ಲ ಯೂತ್ಸಿಗೆ ಲೈಕ್ ಡಿಗ್ರಿ ಲೆವೆಲಲ್ಲಿ ಆಗಿರ್ಬೋದು ಅಥವಾ ಜಾಬ್ ಮಾಡ್ತಿರುವಾಗ ಆಗಿರ್ಬೋದು, ತುಂಬ ಡಿಸ್ಟ್ರಾಕ್ಷನ್ಸ್ ಇರುತ್ತೆ. ಅವ್ರು ಅದರಿಂದ ಸಫರ್ ಮಾಡ್ತಿರ್ತಾರೆ, ಹೇಗೆ ಔಟ್ಕಮ್ ಆಗೋದು ಆ ಥರ ಎಲ್ಲ. ಆ ಥರ ನಿಮ್ಮ ಸ್ಟಡೀಸಲ್ಲಿ ಅಥವಾ ನಿಮ್ಮ ಕೆರಿಯರಲ್ಲಿ ನಿಮಗೆ ಬೇರೆ ಕಡೆಯಿಂದ ಡಿಸ್ಟ್ರಾಕ್ಷನ್ ಆದಾಗ ನೀವು ಅದರಿಂದೆಲ್ಲ ಹೇಗೆ ಔಟ್ಕಮ್ ಆದ್ರಿ ಅಂತ?
ಎಲ್ಲ ಕಾಲಘಟ್ಟದಲ್ಲೂ ಡಿಸ್ಟ್ರಾಕ್ಷನ್ಸ್ ಅಂತ ಇದ್ದೇ ಇರುತ್ತೆ. ನಾವು ಓದ್ಬೇಕಾದ್ರೆ ನಮಗೆ ಫೋನ್ ಇರಲಿಲ್ಲ, ಸೋಷಿಯಲ್ ಮೀಡಿಯಾ ಇರಲಿಲ್ಲ ಅನ್ನೋದು ಬಿಟ್ಟರೆ ಅವತ್ತಿಗೂ ಈ ಫಿಲಮ್ಗಳು, ಥಿಯೇಟ್ರಿಗೆ ಹೋಗೋದು, ಫಿಲಮ್ ನೋಡೋದು, ಈ ಥರದ್ದೆಲ್ಲ ತುಂಬ ಇತ್ತು ಆ ಟೈಮಲ್ಲೂ.
ಹ್ಮ್. ಹಾಂ ಸರ್.
ಆ ಥರ ಡಿಸ್ಟ್ರಾಕ್ಷನ್ಸ್ ಇರುತ್ತೆ, ಪ್ರತಿ ಕಾಲಘಟ್ಟದಲ್ಲೂ ಬೇರೆ ಬೇರೆ ಇರುತ್ತೆ ಆ ಥರ. ಆದರೆ ಒಂದು ಸಲ ನಿಮಗೆ ಜವಾಬ್ದಾರಿ ಅಂತ ಬಂದಮೇಲೆ, ಆಮೇಲೆ ನಿಮ್ಗೆ ಏನಾದ್ರು ಒಂದು ಕನಸಿದ್ದು ನೀವು ಹತ್ರ ಹೋಗಬೇಕು ಅಂತ ಬಂದಾಗ ಈ ಡಿಸ್ಟ್ರಾಕ್ಷನ್ಸ್ ಎಲ್ಲ ಆಟೋಮೆಟಿಕ್ಲಿ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ, ಆಯಿತಾ?
ಹಾಂ.
ಭಾಳ ಮುಖ್ಯವಾಗಿ ಏನಂತಂದರೆ ಮಕ್ಕಳಿಗೆ ಅಥವಾ ಆ ಒಂದು ವಯಸ್ಸಲ್ಲಿರೋರಿಗೆ ನನ್ನ ನನ್ನ ಸಲಹೆ ಏನು ಅಂತಂದರೆ, ನೀವು ಒಂದು ಕನಸು ಅಥವಾ ಗುರಿ ಅಂತ ಇಟ್ಕೊಂಡ್ರೆ ನಾವು ಅದ್ರ ಅದಕ್ಕೆ ಯಾವ ಥರ ಹೋಗಬೇಕು ಅಂತ ನೋಡ್ತಾ ಇರ್ತೀವಿ ಅಲ್ವಾ?
ಹಾಂ.
ಈಗ ನಮಗೆ ಆ ಕನಸು ಅಥವಾ ಗುರಿ ಇಲ್ಲ ಅಂತ ಅಂದಾಗ ನಮ್ಗೆ ಈ ಥರ ಡಿಸ್ಟ್ರಾಕ್ಷನ್ಸು ಸ್ವಲ್ಪ ಎಳಿತಾ ಇರ್ತದೆ. ಹಾಗಾಗಿ ಅದನ್ನು ಇಟ್ಕೊಳ್ಳೋದು ಅಥವಾ ಅದ್ರ ಅದಕ್ಕಾಗಿ ಕೆಲಸ ಮಾಡೋದು ಒಳ್ಳೆಯದು ಅಂತ.
ಹೇಳಿದ್ರಿ ಒಂದು ಗೋಲ್ ಅಂತ ಇದ್ರೆ ಅದ್ರ ಪಾತಲ್ಲಿ ನಾವು ಹೋಗ್ತೀವಿ ಅಂತ. ನಿಮಗೆ ಚಿಕ್ಕ ವಯಸ್ಸಿಂದ ನಿಮ್ಮ ಗೋಲ್ ಏನು, ಏನಾಗಬೇಕಂತ ಅನ್ಕೊಂಡಿದ್ರಿ?
ನಿಜ ಹೇಳಬೇಕು ಅಂತಂದರೆ ಆ ಟೈಮಲ್ಲಿ ನಮ್ಗೆ ಯಾವುದು ಅಂತ ಗೋಲ್ ಅಂತ ಇರಲಿಲ್ಲ. ನಮ್ಮ ತಂದೆ ತಾಯಿಗಳಿಗೆ ಗೋಲ್ ಅಂತ ಇತ್ತು. ಏನಂದರೆ ಇವರು ಓದಿ ಚೆನ್ನಾಗಿ ಓದ್ಬಿಟ್ಟು ಒಂದು ಟೀಚರ್ ಆಗಬೇಕು, ಯಾಕೆಂದರೆ ಅವರು ಟೀಚರ್ ಆಗಿದ್ರೆ ನಾವು ಟೀಚರ್ ಆಗಬೇಕು ಅಂತ ಆ ಥರದ್ದಾಯಿತು.
ಹಾಂ, ಮಗನೂ ಟೀಚರ್ ಆಗಬೇಕು.
ಆದರೆ ನಾನು ಬೆಂಗಳೂರಿಗೆ ಬಂದ ಮೇಲೆ ಸ್ವಲ್ಪ ಹೊರಗಡೆ ಎಲ್ಲ ಸುತ್ತಮುತ್ತ ನೋಡಿದ ಮೇಲೆ ನನ್ನ ಶಕ್ತಿ ಏನು ಅಂತಲೂ ಒಂದು ಗೊತ್ತಾಯಿತು. ಓಕೆ, ನಾನು ಚೆನ್ನಾಗಿ ಓದಬಲ್ಲೆ, ನಾನು ಮ್ಯಾಥ್ಸ್ ಆ್ಯಂಡ್ ಸೈನ್ಸಲ್ಲಿ ಚೆನ್ನಾಗಿರೋದ್ರಿಂದ ನಾನು ಟೆಕ್ನಿಕಲ್ ಎಜುಕೇಷನ್ ಚೆನ್ನಾಗಿ ಮಾಡಬಲ್ಲೆ, ಅದಕ್ಕೆ ರಿಲೇಟೆಡ್ ಕೆಲಸಗಳನ್ನ ನಾನು ಮಾಡಬಲ್ಲೆ ಅನ್ನೋ ಒಂದು ಗೊತ್ತಾದ ಮೇಲೆ ಆಮೇಲೆ ನಾನು ಅದೇ ಸಬ್ಜೆಕ್ಟ್ಸ್ನ ಅದೇ ಕೋರ್ಸಸ್ನ ಓದ್ತಾ ಹೋದ್ಮೇಲೆ ಅಲ್ಲಿ ಕಂಪ್ನಿಗೆ ಹೋದ್ಮೇಲೂ ಈಗ ಇದು ಎಲ್ಲ ಸೇರಿ ಒಂದು ಕಂಪ್ನಿಗೆ ಸೇರ್ಕೊಡೋವರೆಗೂ ಒಂದು ಚಾಪ್ಟರ್ ಅಂತ ಆದರೆ, ಒಂದು ಕಂಪ್ನಿಗೆ ಸೇರಿ ಒಂದು ಕೆಲಸ ಅಂತ ಸ್ಟಾರ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಕಂಪ್ನಿ ಒಳಗಡೆ ಯಾವ ರೀತಿ ನಾನು ಮುಂದುವರಿಬೋದು ಅನ್ನೋ ಒಂದು ಗೊತ್ತಾಗುತ್ತೆ.
ಹಾಂ. ಹ್ಞೂ.
ಯಾವುದೇ ಮನುಷ್ಯನಿಗೆ ಪ್ರತಿ ವರ್ಷವೂ ಪ್ರತಿ ಕ್ಷಣವೂ ಸಹ ಅವನು ಗ್ರೋ ಆಗ್ತಾ ಇರ್ತಾನೆ ಮನುಷ್ಯ.
ಹಾಂ.
ಅವರು ಅದನ್ನು ಅರ್ಥ ಮಾಡ್ಕೋಬೇಕು. ನನ್ನ ಶಕ್ತಿ ಏನು, ನನ್ನ ವೀಕ್ನೆಸ್ ಏನು, ನನ್ನ ಶಕ್ತಿ ಏನು, ನಾನು ಯಾವುದ್ರ ಮೇಲೆ ನನ್ನ ಶ್ರಮ ಹಾಕಿದರೆ ನಾನು ಮುಂದೆ ಹೋಗಬಲ್ಲೆ ಅಂತನ್ನೋದು ಗೊತ್ತಾಗುತ್ತೆ. ಆ ಗೊತ್ತಾದ ಟೈಮಲ್ಲಿ ಅದು ಮುಂದೆ ಹೋಗೋದಕ್ಕೆ ಈಸಿ ಆಗುತ್ತೆ. ನನಗೆ ಒಂದು ಸ್ವಲ್ಪ ಈ ಮ್ಯಾನೇಜರಿಯಲ್ ಸಬ್ಜೆಕ್ಟ್ಸ್ ಬಗ್ಗೆ ಮ್ಯಾನೇಜರಿಯಲ್ ಆಸ್ಪಿರೇಷನ್ಸ್ ಅಂತ ಇತ್ತು.
ಹ್ಞೂ.
ಸೊ ಹಾಗಾಗಿ ನಾನು ಅದರ ಕಡೆಗೆ ಜಾಸ್ತಿ ಗಮನ ಕೊಡ್ತಾ ಕೊಡ್ತಾ ಹೋದಾಗೆ ಸೊ ನನಗೆ ಈ ಒಂದು ರೆಸ್ಪಾನ್ಸಿಬಿಲಿಟೀಸ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಯಿತು.
ಈಗಿನ ಯೂತ್ಸ್ಗೆ ಹೇಗಂದರೆ ಯಾರಾದರೂ ಬೇರೆಯವ್ರ ಮೋಟಿವೇಶನಲ್ ವೀಡಿಯೋಸು ಅಥವಾ ಬೇರೆಯವ್ರು ಯಾರಾದರೂ ಹೇಳಿದರೆ ಆ ಥರ ಎಲ್ಲ ಇನ್ಸ್ಪೈರ್ ಆಗಿ ಅವರು ಇದು ಮಾಡ್ತಾರೆ. ಸ್ವತಃ ಮನೆಯಲ್ಲಿ ತಂದೆ ತಾಯಿ ಹೇಳಿದ್ರೇ ಆ ಮಾತು ಕೇಳೋದಿಲ್ಲ, ಯಾರದಾದರೂ ಮೋಟಿವೇಶನಲ್ ವೀಡಿಯೋ ನೋಡಿದ್ರೆ ಆ ಮಾತನ್ನ ಕೇಳ್ತಾರೆ. ಮತ್ತು ಇನ್ಸ್ಪಿರೇಷನ್ ಪರ್ಸನ್ ಅಂತ ಅವ್ರವ್ರ ಲೈಫಲ್ಲಿ ಆ ಥರ ಇರುತ್ತೆ. ಅದೇ ರೀತಿ ನಿಮ್ಮ ಲೈಫಲ್ಲಿ ನಿಮಗೆ ಯಾರು ಇನ್ಸ್ಪಿರೇಷನ್ ಪರ್ಸನ್ ಅಂತ ತಿಳ್ಕೊಬೋದಾ?
ನನಗೆ ಇನ್ಸ್ಪಿರೇಷನ್ ಪರ್ಸನ್ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಎಲ್ಲರ ಮನೆಗಳಲ್ಲೂ ನಾವು ಯಾರ ಜೊತೆ ಬೆಳೆದಿರ್ತೀವಿ ಅವರು ನಮ್ಮನ್ನು ಪ್ರಭಾವಿಸಿರ್ತಾರೆ.
ಹ್ಞೂ. ಹೌದು.
ಹಾಗಾಗಿ ನನಗೆ ನಮ್ಮ ತಂದೆ ನಮ್ಮ ತಂದೆ ತುಂಬಾ ಒಂಥರ ತುಂಬ ಸೌಮ್ಯ ಸ್ವಭಾವದವರು, ಆಮೇಲೆ ತುಂಬ ಸೇವಾ ಮನೋಭಾವದವರು, ಆಯಿತಾ, ಒಬ್ಬರಿಗೆ ಸಹಾಯ ಮಾಡಬೇಕು ಅಂತ ಮನಸ್ಸಿರ್ತಕ್ಕಂಥವ್ರು.
ಹಾಂ.
ಹಾಗಾಗಿ ಅದು ನನಗೆ ತುಂಬ ಪ್ರಭಾವಿಸಿದೆ. ಅದ್ರ ಜೊತೆಗೆ ನಮ್ಮ ತಾಯಿ ನಮ್ಮ ತಾಯಿ ತುಂಬ ಆಸ್ಪಿರೇಷನಲ್ ವುಮೆನ್, ರೈಟ್. ಒಂದು ಸಂದರ್ಭ ಬರುತ್ತೆ, ನಾನು ಸ್ವಲ್ಪ ಫೇಲೆಲ್ಲ ಆದಾಗ ಒಂದು ಹಾರ್ಡ್ವೇರ್ ಶಾಪಲ್ಲಿ ಇವನನ್ನು ಕಳಿಸ್ಬಿಡೋಣ, ಒಂದು ಹಾರ್ಡ್ವೇರ್ ಶಾಪ್ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು, ಕೆಲಸಕ್ಕೆ ಅಂತ ಅಂದ್ಬಿಟ್ಟು.
ಹಾಂ, ಕೆಲಸಕ್ಕೆ.
ಆವಾಗ ನಮ್ಮ ತಾಯಿ ಹೇಳ್ತಾರೆ, ಏ ನಾನು ನಿನ್ನ ಓದಿಸಿರೋದು ಓದಿಸ್ತಾ ಇರೋದು ಇದಕ್ಕಲ್ಲ, ನೀನು ಒಳ್ಳೆ ದೊಡ್ಡ ಹುದ್ದೆಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಶಿ ಏನು put me that into confidence, right? So ಆ ರೀತಿ ಎಲ್ಲ ನನಗೆ ಪ್ರಭಾವಿಸಿದ್ದಾರೆ. ಆಮೇಲೆ ಜೊತೆಗೆ ಇಲ್ಲಿ ನನ್ನ ಸೋದರ ಮಾವ ಅಂತ ಏನಿದ್ದಾರೆ, ಸ್ವಾಮಿ ಅಂತ, ಅವರು ನನಗೆ ನನ್ನ ಒಂದು ಥಿಂಕಿಂಗಿಗೆ, ಆಯಿತಾ, ನನ್ನ ಕಮ್ಯುನಿಕೇಷನ್ಗಾಗಲಿ, ನಾನೊಬ್ಬರ ಹತ್ರ ಯಾವ ಥರ ಮಾತಾಡಬೇಕು, ಆಮೇಲೆ ನಾವು ಜೀವನದಲ್ಲಿ ಯಾವ ಥರ ದೊಡ್ಡ ದೊಡ್ಡ ಗುರುಗಳನ್ನ ಇಟ್ಕೋಬೇಕು ಅಂತ ಅವರು ನನಗೆ ಸಹಾಯ ಮಾಡಿದ್ದಾರೆ.
ನಿಮ್ಮ ತಂದೆ ಮತ್ತು ನಿಮ್ಮ ಸೋದರ ಮಾವ ಅವ್ರು ನಿಮಗೆ ಇನ್ಸ್ಪಿರೇಷನ್ ಪರ್ಸನ್.
ಸೋದರ ನಮ್ಮ ತಂದೆ ತಾಯಿ ಮತ್ತು ನಮ್ಮ ಸೋದರ ಮಾವ ಅವರು.
ಹಾಂ.
ಹ್ಞೂ
ಮತ್ತು ನಿಮ್ಮ ಜೀವನದಲ್ಲಿ ನೀವೇನಾದರೂ ಒಂದು ನಿರ್ಧಾರ ತಗೋಬೇಕು ಅಂತಿದ್ರೆ, ನೀವು ಆಲ್ಮೋಸ್ಟ್ ಲೈಕ್ ಎಲ್ಲರೂ ಇವಾಗ ಇಂಡಿವಿಜುವಲ್ ಆಗಿ ತೀರ್ಮಾನಗಳನ್ನ ತಗೋತಾರೆ, ಇನ್ನು ಕೆಲವೊಬ್ಬರು ಗ್ರೂಪ್ ಡಿಸ್ಕಷನ್ಸು ಆ ಥರ ಎಲ್ಲ ತಗೋತಾರೆ. ಆದರೆ ನೀವು ಯಾವುದಾದ್ರೂ ಒಂದು ಸ್ಟೆಪ್ ಫಾರ್ವರ್ಡ್ ಹೋಗ್ಬೇಕಂತಂದರೆ ಯಾವ ಸ್ಟೆಪ್ ತಗೋತೀರಾ?
ಭಾಳ ಮುಖ್ಯವಾಗಿ ನಾನು ಯಾವತ್ತಿಗೂ ಯೋಚನೆ ಮಾಡೋದು ಅದರಲ್ಲಿ ಗುಡ್ ಆ್ಯಂಡ್ ರೈಟ್ ಅಂತ ಇರ್ತದೆ, ಆಯಿತಾ.
ಹಾಂ,
ನಿಮಗೆ ಗುಡ್ ಆ್ಯಂಡ್ ರೈಟ್ ಅಂತ ಅಂದ್ಬಿಟ್ಟು ನಿಮಗೆ ಒಳ್ಳೆಯದು ಮತ್ತು ಸರಿಯಾದ್ದು.
ಸರಿ.
ಈ ಒಳ್ಳೆಯದು ಅಂತನ್ನೋದು ಯಾವತ್ತಿಗೂ ಎಮೋಷನಲ್ ಸಂಬಂಧಿಸಿದ್ದು, ಮನಸ್ಸಿಗೆ ಸಂಬಂಧಿಸಿದ್ದು.
ಹ್ಞೂ
ರೈಟ್ ಅನ್ನೋದು ಲಾಜಿಕಲ್ ಆಗಿರುತ್ತೆ, ಆಯಿತಾ, ಅದು ಕರೆಕ್ಟಾಗಿದೆ ಆ ಒಂದು ಸಂದರ್ಭಕ್ಕೆ ಅಂತ. ಇದನ್ನು ತಗೋಬೇಕಾದ್ರೆ ನಾವು ಸರಿಯಾದಂಥ ಒಂದು ನಿರ್ಧಾರ ಇಟ್ಕೋಬೇಕಾಗತ್ತೆ. ಯಾಕೆಂದರೆ ಕೆಲವೊಂದು ಸಲ ಒಳ್ಳೆಯದು ಆಗಿರಬೇಕು, ಸರಿನೂ ಆಗಿರಬೇಕಾಗುತ್ತೆ.
ಹ್ಞೂ
ಕೆಲವೊಂದು ಸರಿ ಸರಿಯಾದ್ದು ಒಳ್ಳೇದಾಗಿರಲೇಬೇಕು ಅಂತ ಏನಿರೋದಿಲ್ಲ, ಆಯಿತಾ.
ಹೌದು ಸರ್.
ಸೊ ಹಾಗಾಗಿ ಆ ಒಂದು ಸಂದರ್ಭ ನೋಡಿಬಿಟ್ಟು ನಾವು ಅದನ್ನು ಡಿಸಿಷನ್ನ ತಗೋಬೇಕಾಗುತ್ತೆ. ಭಾಳ ಮುಖ್ಯವಾಗಿ ನೀವು ನಿಮ್ಮ ಅನ್ಬಯಾಸ್ಡ್ ಅಂತ ಹೇಳ್ತೀವಿ, ಅಂದರೆ ನಿಮ್ಮ ಮನಸ್ಸಲ್ಲಿ ಬೇರೆ ಯಾವುದೇ ಆದಂಥ ಒಂದು ಕಲ್ಮಶ ಭಾವನೆಗಳಿಲ್ದೇ ನೀವು ಯಾರಿಗಾರು ಸಹಾಯ ಮಾಡಬೇಕು, ಅಥವಾ ನಿಮ್ಮ ಟೀಮಿಗೆ ಸಹಾಯ ಮಾಡಬೇಕು, ನಿಮ್ಮ ಕಂಪ್ನಿಗೆ ಒಳ್ಳೇದಾಗಬೇಕು, ನಿಮ್ಮ ಮನೆಗೆ ಒಳ್ಳೇದಾಗಬೇಕು, ಆ ಭಾವನೆ ನಿಮ್ಮ ಹತ್ರ ಇದ್ದರೆ ನಿಮ್ಮ ನಿರ್ಧಾರ ಸರಿ ಇರುತ್ತೆ.
ಹ್ಞೂ ಹಾಂ,
ನಿಮ್ಮ ಇಂಟೆನ್ಷನ್ ಕರೆಕ್ಟಾಗಿರಬೇಕು, ಇದ್ದಾಗ ನಿಮ್ಮ ನಿರ್ಧಾರ ಸರಿ ಇರುತ್ತೆ. ಆ ಇಂಟೆನ್ಷನ್ ಕರೆಕ್ಟಾಗಿದ್ದು ನಿಮ್ಮ ನಿರ್ಧಾರ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಆಮೇಲೆ ಅದನ್ನು ಕರೆಕ್ಟ್ ಮಾಡ್ಕೋಬೋದು.
ಹೌದು ಸರ್.
ನಿಮ್ಮ ಇಂಟೆನ್ಷನ್ನೇ ಸರಿ ಇಲ್ಲ ಅಂತಂದಾಗ ನಿಮ್ಮ ನಿರ್ಧಾರ ಇವತ್ತಲ್ಲ ನಾಳೆ ತಪ್ಪಾಗೋದು ಸಾಧ್ಯತೆ ಇದ್ದೇ ಇರುತ್ತೆ.
ನೀವಿಷ್ಟು ವರ್ಷ ಹಲವಾರು ಸಮಾಜ ಸೇವೆಗಳನ್ನ ಮಾಡಿದ್ದೀರಾ ಮತ್ತು ಹಲವಾರು ಕಾರ್ಯಗಳಲ್ಲಿ ಕೆಲಸ ಮಾಡಿದ್ದೀರಾ. ಸೊ ಅದರಿಂದ ನೀವು ಈಗಿನ ಯೂತ್ಸ್ಗೆ ಏನು ಮೆಸೇಜ್ನ ಕೊಡೋಕ್ಕೆ ಇಷ್ಟಪಡ್ತೀರಾ? ಅವ್ರಿಗೆ ಈಗಂತೂ ತುಂಬ ಡಿಸ್ಟ್ರಾಕ್ಷನಲ್ಲಿ ಇನ್ವಾಲ್ವ್ ಆಗ್ತಿದ್ದಾರೆ. ಅವ್ರಿಗೇನಂತಂದರೆ ಅನ್ಸ್ಟೇಬಲ್ ಮೈಂಡ್ ಥರ, ಒಂದು ಸೆಕೆಂಡ್ ದುಡ್ಡು ಮಾಡಬೇಕು ಅಂತಂತ ಬೇಗ ಬೇಗ ದುಡ್ಡು ಮಾಡಿ ಸೆಟಲ್ ಆಗಬೇಕು, ಆ ಥರ ಎಲ್ಲ ಇರುತ್ತೆ. ಇನ್ನೊಂದು ಇನ್ನೊಂದು ಸೆಕೆಂಡ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲೇ ಚೇಂಜ್ ಆಗುತ್ತೆ, ಇಲ್ಲ ನಾನೊಂದು ಕಂಪ್ನಿ ಸ್ಟಾರ್ಟ್ ಮಾಡಬೇಕು, ಇಲ್ಲ ಬೇರೆ ಏನೋ ಮಾಡಬೇಕು ಅಂತೆಲ್ಲ ಇರುತ್ತೆ. ಸೊ ಆ ಥರ ಇದ್ದಾಗ ಯಾವ ರೀತಿ ನೀವು ಸಲಹೆ ಕೊಡ್ತೀರಾ ಅವರಿಗೆ ಜೀವನದಲ್ಲಿ ಮುಂದೆ ಹೋಗೋದಕ್ಕೆ?
ಡಿಸ್ಟ್ರಾಕ್ಷನ್ಸ್ ಅಂತ ಹೇಳೋದು ಆಯಿತಾ, ಈಗ ಇವತ್ತಿನ ಕಾಲಘಟ್ಟದಲ್ಲಿ ನಾವು ಅಂದ್ಕೊಳ್ತಾ ಇದ್ದೀವಿ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಇದೆ ಅಂತ.
ಹೌದು.
ನನ್ನ ನಂಬಿಕೆ ಏನಂತ ಹೇಳಿದ್ರೆ, ಎಲ್ಲ ಕಾಲಘಟ್ಟದಲ್ಲಿ ನೀವು ಸಾವಿರಾರು ವರ್ಷದ ಹಿಸ್ಟ್ರಿ ತಗೊಂಡ್ರು ಪ್ರತಿ ಟೈಮಲ್ಲೂ ಸಹ ಅವತ್ತಿನ ಡಿಸ್ಟ್ರಾಕ್ಷನ್ಸ್ ಇದ್ದೇ ಇತ್ತು, ಇಲ್ಲ ಅಂತ ಇರಲಿಲ್ಲ.
ಹ್ಮ್. ಹೌದು ಸರ್.
ಆದರೆ ಅದನ್ನು ಈಗ ನಾವು ಜಾಸ್ತಿ ಮಾತಾಡ್ತಾ ಇದ್ದೀವಿ, ಆಗ ಜಾಸ್ತಿ ಮಾತಾಡ್ತಾ ಇರಲಿಲ್ಲ ಅಷ್ಟೇ.
ಹ್ಮ್.
ಅವತ್ತಿಗೂ ಡಿಸ್ಟ್ರಾಕ್ಷನ್ಸ್ ತುಂಬ ಇರ್ತಾಯಿತ್ತು. ಆದರೆ ಪ್ರತಿ ಕಾಲಘಟ್ಟದಲ್ಲೂ ನೋಡ್ತಾ ಹೋದರೆ ಯಾರು ಯಾವುದೇ ಟೈಮ್ ಫ್ರೇಮ್ ಅಂತ ನೀವು ತಗೊಂಡ್ರು, ಯಾರು ಅವರ ಕನಸುಗಳನ್ನು ಗುರಿನ ಕರೆಕ್ಟಾಗಿ ಇಟ್ಕೊಂಡಿದ್ದಾರೆ, ಅವ್ರು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಎಂಥ ಡಿಸ್ಟ್ರಾಕ್ಷನ್ಸ್ ಬಂದ್ರೂ ಅವ್ರು ಅದನ್ನೆಲ್ಲ ಅಡೆತಡೆಗಳನ್ನ ಮೀರಿ ಹೋಗಿ ಅದನ್ನು ಸಾಧನೆ ಮಾಡ್ಯಾರೆ, ಆಯಿತಾ.
ಸಾಧಿಸ್ತಾರೆ.
ಆದರೆ ಈಗ ಆಗಿರೋ ಈಗ ಒಂದು ಸಹಜವಾಗಿ ನಾವೆಲ್ಲ ಕೇಳ್ತಾ ಇರೋದೇನೆಂದರೆ, ಈಗ ಈಗ ನಾವೆಲ್ಲ ಗೊತ್ತಿರೋ ಹಾಗೆ ಮೊದಲನೇದಾಗಿ ಮನುಷ್ಯನಿಗೆ ಬೇಕಾಗಿರೋದೇನು? ಊಟ, ಆಮೇಲೆ ಬಟ್ಟೆ, ಆಮೇಲೆ ಒಂದು ಲೌಕಿಕವಾದಂಥ ಜೀವನ, ಇದಾದಮೇಲೆ ಮನ್ನಣೆ ಅಥವಾ ಅಟೆನ್ಷನ್ ಸೀಕಿಂಗ್ ಅಂತ ಹೇಳ್ತೀವಿ, ಆಯಿತಾ.
ಊಟ. ಹ್ಮ್.
ಇದು ನಾಲ್ಕು ಸಹಜವಾಗಿ ಎಲ್ಲ ಕಡೆ ಹೇಳ್ತಾ ಇರ್ತೀವಿ. ಊಟ ಬಟ್ಟೆ ಕೊರತೆ ಇಲ್ಲ, ಆಯಿತಾ. ಸೊ ಹಾಗಾಗಿ ಏನಾಗುತ್ತೆ ಅಂತಂದರೆ ನಮಗೆ ನೆಕ್ಸ್ಟು ನಮ್ಮ ಮನೋರಂಜನೆ, ಆಯಿತಾ, ಅದು ನಮಗೆ ಜಾಸ್ತಿ ಕಾಣ್ತಾ ಇರ್ತದೆ.
ಹಾ.
ಆದರೆ ಆ ಊಟ ಬಟ್ಟೆ ಅಂತನ್ನೋದು ಇದು ನಾವು ಪಡ್ಕೊಂಡಿರೋದಲ್ಲ, ನಮ್ಮ ಪೂರ್ವಿಕರು, ನಮ್ಮ ತಂದೆ ತಾಯಿಗಳು ಅಥವಾ ಅವ್ರ ತಂದೆ ತಾಯಿಗಳು ಅವರು ಇಷ್ಟು ವರ್ಷ ಅವರೆಲ್ಲ ಕಷ್ಟಪಟ್ಟು ನಮ್ಮನ್ನು ಈ ದಾರಿಗೆ ತಗೊಂಬಂದು ನಿಲ್ಸಿದ್ದಾರೆ, ನೀವು ಇಲ್ಲಿಂದ ಇನ್ನೂ ಮುಂದಕ್ಕೆ ಹೋಗಿ ಅಂತ ಅಂದ್ಬಿಟ್ಟು.
ಹಾ. ಹೌದು ಸರ್.
ಆದರೆ ನಾವು ಡಿಸ್ಟ್ರಾಕ್ಷನ್ಸ್ ಆಗಿಬಿಟ್ರೆ ಅದು ತಪ್ಪಾಗುತ್ತೆ, ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಇನ್ನೊಂದೇನೆಂದರೆ, ಈಗ ಎಲ್ಲ ಅವಕಾಶಗಳಿದೆ. ನಾನು ನಿಮಗೆ ಹೇಳ್ದಾಗೆ ನಾನೊಂದು ಸಂಸ್ಥೆಗೆ ಕೆಲಸ ಮಾಡ್ತೀನಿ, ಅವಿರತ ಅಂತ ಹೇಳಿ. ಅಲ್ಲಿ ಒಂದು ಆಫೀಸ್ ಅಂತಲೇ ಇಲ್ಲ ನಮಗೆ.
ಹ್ಮ್.
ಆದರೆ ನಾವು ನಾವು ಸುಮಾರು ನೂರಾರು ಜನ ಸೇರಿಕೊಂಡು ಆ ಒಂದು ಸಮಾಜಮುಖಿಯಾದ ಕೆಲಸಗಳನ್ನ ಮಾಡ್ತೀವಿ. ಹೆಂಗೆ ಮಾಡ್ತೀವಿ ಅಂದರೆ, ನಮಗಿರೋ ಒಂದೇ ಒಂದು ಅವಕಾಶ, ನಮಗೆ ನಮ್ಮ ಬಿಗ್ಗೆಸ್ಟ್ ಸ್ಟ್ರೆಂತ್ ಯಾವುದಪ್ಪ ಅಂತ ಹೇಳಿದ್ರೆ ವಾಟ್ಸಪ್, ಆಯಿತಾ.
ವಾಟ್ಸಪ್.
ನೀವು ಇದು ಈ ಥರ ವಾಟ್ಸಪ್ ಆಗಲಿ, ಇನ್ಸ್ಟಾ ಆಗಲಿ, ಅಥವಾ ಬೇರೆ ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಆಗಲಿ, ಅದನ್ನು ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳೋದಕ್ಕೆ ಭಾಳಷ್ಟು ಸಾವಿರಾರು ಅವಕಾಶಗಳಿದೆ. ಮುಂಚೆ ಈಗ ಹದಿನೈದು ವರ್ಷದಿಂದ ನಿಮಗೆ ಇಪ್ಪತ್ತು ವರ್ಷದ ಹಿಂದೆ ವಾಟ್ಸಪ್ಪೇ ಇರಲಿಲ್ಲ ನಿಮಗೆ.
ನಿಜವಾಗ್ಲೂ ಸರ್. ಹ್ಮ್.
ಈಗ ವಾಟ್ಸಪ್ ಇದೆ. ವಾಟ್ಸಪ್ ಇರೋದ್ರಿಂದ ನಿಮಗೆ ಅದನ್ನು ಯಾವ ಥರ ಉಪಯೋಗಿಸ್ಕೋಬೋದು ಅಂತ ಅಂದ್ಬಿಟ್ಟು ನೀವು ಯೋಚನೆ ಮಾಡಿದರೆ ನಿಮಗೆ ನೂರಾರು ದಾರಿಗಳು ಕಾಣುತ್ತೆ. ಹಾಗಾಗಿ ಅದನ್ನೇ ನಾವು ಪಾಸಿಟಿವ್ ಬಳಸ್ಕೋಬೇಕು, ನೆಗೆಟಿವ್ ಬಳಸ್ಕೋಬಾರ್ದು.
ಹೌದು ಸರ್.
ಅದೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇಷ್ಟೊತ್ತು ನಿಮ್ಮ ಪ್ರಿಷಿಯಸ್ ಟೈಮ್ನ ನಮಗೋಸ್ಕರ ಮೀಸಲಿಟ್ಟು ನಿಮ್ಮ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಟ್ಟಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದಗಳು.